Hi friends, welcome back my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಪರವಾಗಿಲ್ಲ. ಯಾಕೋ ಇವತ್ತು ಮೂಡ್ ತುಂಬ ಅಪ್ಸೆಟ್ ಆಗಿತ್ತು. ವಿಡಿಯೋ ಶುರು ಮಾಡಿದ್ದೀನಿ. ಸುಮಾರು ಜನ ಕೇಳ್ತಾಯಿದ್ರು ಡೈಲಿ ಲಾಗ್ಸು ಹಾಕಿ ಅಂತೇಳಿ. ಸೊ ಆದಷ್ಟು ಟ್ರೈ ಮಾಡ್ತೀನಿ ಇವತ್ತಿಂದ ಡೈಲಿ ಲಾಗ್ಸ್ ಹಾಕಲಿಕ್ಕೆ. ಸೊ ಡೈಲಿ ಲಾಗ್ ಹಾಕಿದರೆ ನಿಮ್ಮೊಟ್ಟಿಗೆ ಬೇಗ ಕನೆಕ್ಷನ್ ಆಗ್ಬೋದು ಅಂದ್ಕೊಂಡಿದ್ದೀನಿ ನಾನು. ಯಾಕಪ್ಪ ಬೇಜಾರು ಅಂದರೆ, ಸೊ ಕೆಲವೊಂದು ಸಲ ಈ ಥರ ಇರುತ್ತೆ. ಡೈಲಿ ಲಾಗ್ ಮಾಡೋದು ನಿಲ್ಲಿಸಿದ್ದೆ ನಾನು ಅದೇ ಕಾರಣಕ್ಕೆ. ನನ್ನ ಹಳೆಯ ಚಾನಲಲ್ಲೂ ಅಷ್ಟೇ. ಸೊ ರಿಪೀಟಾಗಿ ನಾನು ಲಿಂಕೆಲ್ಲ ಇನ್ಸ್ಟಾಗ್ರಾಮಲ್ಲಿ ಹಾಕಿದಾಗ, ಕೆಲವೊಂದಿಷ್ಟು ವೀಡಿಯೋಸ್ನ ಕ್ಲಿಪ್ಪಿಂಗ್ ಹಾಕಿದಾಗ ಕೆಲವೊಂದು ಕಮೆಂಟ್ಗಳು ಬರುತ್ತಲ್ಲ, ಸೊ ತುಂಬ ಬೇಜಾರಾಗಿತ್ತು. ಹಾಗಾಗಿ ಡೈಲಿ ಲಾಗ್ಸ್ ಮಾಡೋದು ಬೇಡ, ಬೇರೆ ಥರ ಇನ್ಫಾರ್ಮೇಷನ್ ವೀಡಿಯೋ ಮಾಡೋಣ ಅಂತೇಳಿ ಅಂದ್ಕೊಳ್ತಾಯಿದ್ದೆ. ಬಟ್ ಏನು ಅಂದರೆ ಗೊತ್ತಿರೋ ಅಷ್ಟೇ ವಿಷಯನ ಇನ್ಫಾರ್ಮೇಷನ್ ಕೊಡಲಿಕ್ಕಾಗತ್ತೆ. ದಿನ ಇಡೀ ದಿನ ಅಂಥದ್ದೇ ವೀಡಿಯೋ ನೋಡಿ ಇನ್ನೊಬ್ರದ್ದು ಕದ್ದು ವೀಡಿಯೋ ಮಾಡ್ಲಿಕ್ಕೆ ನನಗಂತೂ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಡೈಲಿ ಲಾಗ್ಸೇ ಮಾಡೋಣ. ಸೊ ಬ್ಯಾಡ್ ಕಮೆಂಟ್ಸ್ ಮಾಡ್ತಾರಲ್ಲ, ಅವರೊಟ್ಟಿಗೆ ನಮ್ಮ ಜೀವನ ಕಳೆಯೋಣ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡ್ಬೇಕಾದ್ರೂ ಅಷ್ಟೊಂದು ಎಮೋಷನ್ ಆಗ್ತಾನೇ ಇದ್ದೀನಿ. ಸೊ ಗೊತ್ತಿಲ್ಲ, ಅಷ್ಟೊಂದು ನಮ್ಮನ್ನು ಕುಗ್ಗಿಸ್ಲಿಕ್ಕೆ ಜನ ಇಷ್ಟೊಂದು ಟ್ರೈ ಮಾಡ್ತಾ ಇದ್ದಾರೆ ಅಂದರೆ ನಾವು ಕುಗ್ಗಬಾರ್ದು ಅಂದ್ಕೊಳ್ತೀವಿ. ಆದರೂ ಒಂದೊಂದು ಸಲ ಈ ಥರ ಆಗುತ್ತೆ. ನನ್ನ ಥರ ಸಿಚುವೇಶನ್ ನಿಮಗೂ ಆಗಿದೆ, ಆಗ್ತಾಯಿದೆ, ಎಲ್ಲ ಕಡೆಯೂ ಆಗುತ್ತೆ. ಮೋಸ್ಟ್ ಆಫ್ ಆಲ್ 100ರಲ್ಲಿ 99% ಈ ಥರ ಹೆಣ್ಮಕ್ಳು ಈ ಥರ ಸಿಚುವೇಶನ್ನ ನಡ್ಸ್ಕೊಳ್ತಾನೆ ಇರ್ತಾರೆ. ಸೊ ಏನು ಎಂಥ ಕತೆ ಅಂತ ಹೇಳ್ತೀನಿ. ಸೊ ಇವತ್ತು ನನ್ನ ಮಗಳು ಬಿರಿಯಾನಿ ಬೆಳಗ್ಗೆ ಬೆಳಗ್ಗೆನೇ ಕೇಳ್ತಾಯಿದ್ಲು, ಬಿರಿಯಾನಿ ಮಾಡಮ್ಮ ಬಿರಿಯಾನಿ ಮಾಡಮ್ಮ ಅಂತ. ಸೊ ನಿನ್ನೆ ಗುರುವಾರ, ಹಾಗಾಗಿ ಮಾಡಿರಲಿಲ್ಲ. ಹಾಗಾಗಿ ಮಟನ್ ತಂದಿದ್ದೆ. ಮಟನ್ ಬಿರಿಯಾನಿನೇ ಮಾಡೋಣ, ಅವಳನ್ನ ಸ್ಕೂಲಿನ ಬಿಟ್ಟು ಬರ್ತಾ ಮಟನ್ ತಂದೆ. ಸೊ ಮಟನ್ ಬಿರಿಯಾನಿನೇ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಸೊ ಸಿಂಪಲಾಗಿ ನಾನು ರೆಸಿಪಿಯನ್ನು ರ್ಯಾಂಡಮಾಗಿ ಏನು ತೋರ್ಸೋಕೆ ಹೋಗಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮೊಟ್ಟಿಗೆ ಒಂದಿಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋಣ, ನನ್ನ ಮನಸ್ಸು ಹಗುರ ಆಗುತ್ತೆ. ಸೊ ವ್ಯೂಸ್ ಏನು ಜಾಸ್ತಿ ಹೋಗ್ತಿಲ್ಲ, ಆದರೂ ಒಂದು 50-60 ವ್ಯೂಸ್ ಬಂದರು ಸೊ ಒಂದಿಷ್ಟು ಒಳ್ಳೆ ಮಾತೇಳಿ ಸಮಾಧಾನ ಮಾಡ್ತೀರಾ ಅಂತ ಹೇಳಿ. ಸೊ ನನ್ನ ಹಾಗೆ ಪರಿಸ್ಥಿತೀಲಿ ಬೇರೆಯವ್ರಿದ್ದರು ಅವ್ರಿಗೆ ಅವರೇ ಮೋಟಿವೇಟ್ ಮಾಡ್ಕೊಳ್ಳಿ ಅಂತೇಳಿ. ಇಲ್ಲಿ ಒಂದು ಮಾತು, ಸೊ ನಮ್ಮನ್ನು ಬೇರೆಯವ್ರು ಬಂದು ಮೋಟಿವೇಟ್ ಮಾಡ್ತಾರೆ, ನಮ್ಮನ್ನು ಬೇರೆಯವ್ರು ಬಂದು ಎತ್ತರಕ್ಕೆ ಬೆಳೆಸ್ತಾರೆ ಅನ್ನೋ ಸುಮ್ಮನೆ ನಮ್ಮನ್ನು ನಾವೇ ಬೇಜಾರಲ್ಲಿದ್ದಾಗ ನಮ್ಮನ್ನು ನಾವೇ ಪಾಸಿಟಿವ್ ಆಗಿ ತೊಗೊಂಡು ಮೋಟಿವೇಟ್ ಮಾಡ್ಕೋಬೇಕಾಗತ್ತೆ. ಸೊ ನಾವು ಇನ್ನೂ ಕುಗ್ತಾಯಿದ್ರೆ ಮೈಂಡ್ ಇನ್ನೂ ಅಪ್ಸೆಟ್ಟಿಗೆ ಹೋಗಿ ಇನ್ನೂ ಬೇರೆ ಬೇರೆ ಥರ ಆಲೋಚನೆ ಹೋಗುತ್ತೆ. ಸೊ ನನ್ನ ಥರ ಸಿಚುಯೇಷನು ನೀವು ಹ್ಯಾಂಡ್ಲ್ ಮಾಡ್ತಾಯಿರ್ತೀರ. ಸೊ ಏನೂ ಬೇಡಪ್ಪ, ಎಂಥದ್ದು ಬೇಡ ಅಂತ ಅಂದ್ಕೊಂಡು ಏನಾದ್ರು ಮಾಡ್ಕೊಬಿಡೋಣ ಅಂತ ಹೇಳಿ ಹೋಗ್ತೀವಿ. ಆದರೆ ಮಕ್ಕಳಿಗೋಸ್ಕರ ಅಥವಾ ನಮ್ಮನ್ನು ಆಸೆ ಪಡೋ ನಮ್ಮ ತಂದೆ ತಾಯಿಗೋಸ್ಕರ ಬದುಕಬೇಕು ಅಂತೇಳಿ ಮತ್ತೆ ಮತ್ತೆ ಮೋಟಿವೇಟಾಗಿ ಮತ್ತೆ ಜೀವನ ಮಾಡ್ತೀವಿ. ಸೊ ನಾವು ಬದುಕಿರೋದೇ ನಮ್ಮ ಮಕ್ಕಳಿಗೋಸ್ಕರ ಅಂದ್ಕೊಳ್ತೀನಿ.
ಸೊ ನಾನು ನಿನ್ನೆ ಒಂದು ಪಂಚಮಿದೆಲ್ಲ ವೀಡಿಯೋ ಹಾಕಿದ್ದೆ ಅಲ್ಲ, ಸುಮಾರು ನನ್ನ ಕಿವಿಗೂ ಬಿತ್ತು. ಹಾಗೆಯೇ ಹೀಗೆ ಸುಮಾರು ಜನ ಸೊ ಗಂಡನ ಬಿಟ್ಟು ಯಾವ ಥರ ತಿರುಗ್ತಾಳೆ ನೋಡಪ್ಪ, ಬೈಕ್ ತೊಗೊಂಡು ಯಾವ ಥರ ತಿರುಗ್ತಾಳೆ, ಇವಳಿಗೇನು ಮಾಡೋಕ್ಕೆ ಕೆಲಸ ಇರಲ್ಲ, ಸೊ ತಿರುಗ್ತಾನೆ ಇರ್ತಾಳೆ ಅಂತ, ಚಿಂತೆಯೇ ಇಲ್ಲ, ಮಕ್ಳನ್ನ ಕರ್ಕೊಂಡು ಹೆಂಗೆ ತಿರುಗ್ತಾಳೆ, ಹೆಂಗೆ ಮಾಡ್ತಾಳೆ, ಸ್ಟೈಲ್ ಮಾಡ್ಕೊಂಡು ಓಡಾಡ್ತಾಳೆ ಅಂತೇಳಿ. ಸೊ ಹಂಗಾಗಿ ಈಗ ಗಂಡನ ಬಿಟ್ಟಿದ್ದಾರೆ ಅಂತ ಹೇಳಿ ಯಾವ ಪರಿಸ್ಥಿತಿಗೆ ಯಾವ ಥರ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡ್ರಿ ಅಂತ ಗೊತ್ತಾಗಿಲ್ಲ. ವೀಡಿಯೋಸು ಹಾಕಿರ್ತೀನಿ ನಮ್ಮ ಮನೆಯವ್ರು ಬಂದಾಗ. ಸೊ ಅವ್ರು ಹೋದಲ್ಲೆಲ್ಲ ನಂಗೆ ಹೋಗೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಸಪ್ರೇಟಾಗಿರುವಂಥದ್ದು. ಸೊ ಬಾಗ್ಲಾಕಿ ಮಗಳೇ. ಸೊ ಆ ಥರ ಇಲ್ಲಿ ಯಾರೂ ಇಲ್ಲ ಮನೆಯಲ್ಲಿ. ಸೊ ನನ್ನ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಳ್ಳೋದಾಗಲಿ ಬರೋದಾಗಲಿ, ಅವ್ರದ್ದು ಡ್ಯಾನ್ಸ್ ಕ್ಲಾಸ್, ಸಂಗೀತ ಕ್ಲಾಸು ಮತ್ತು ಎಕ್ಸ್ಟ್ರಾ ಕ್ಲಾಸಸ್ಸು ಏನಾದರೂ ಇದ್ದರೂ ಎಲ್ಲ ಕಡೆ ನಾನೇ ಹೋಗಬೇಕು. ಒಂದು ರೇಷನ್ ತರಬೇಕು, ಒಂದು ಈವನ್ ನಮ್ಮ ಮನೇಲಿ ಒಂದು ಸಾಸಿವೆ ಖಾಲಿಯಾಗಿದೆ ಅಂದರೂ ನಾನೇ ಹೋಗಿ ತರಬೇಕು. ಆ ಥರ ಪರಿಸ್ಥಿತಿಲಿದ್ದೀನಿ, ಆ ಥರನೇ ಇರೋವಂಥದ್ದು. ಸೊ ಅವ್ರು ದೂರ ಇದ್ದಾರೆ ಅಂತ ಹೇಳಿದ್ದಕ್ಕೆ ಸೊ ಜವಾಬ್ದಾರಿಗಳಿರುತ್ತಲ್ಲ, ಅವ್ರು ನನ್ನ ಮೇಲೆ ಜವಾಬ್ದಾರಿಗಳನ್ನ ಕೊಟ್ಟು ಹೋಗಿದ್ದಕ್ಕೆ ನಾನು ನಿಭಾಯಿಸ್ತಾ ಇರೋದು. ಹಾಗಂತ ಹೇಳಿ ಗಂಡ ಇಲ್ದಿದ್ದವ್ರು ಈಗ ಇದ್ದಿದ್ದು ದೂರ ಇದ್ದಾರೆ, ಕೆಲಸದಲ್ಲಿದ್ದಾರೆ. ಸೊ ಕೆಲವೊಬ್ಬರು ಗಂಡನ ಬಿಟ್ಟೇ ಇರ್ತಾರೆ, ಕೆಲವೊಬ್ಬರು ಅವ್ರವ್ರ ಪರ್ಸ್ನಲ್ ಏನಕ್ಕೆ ಬಿಟ್ಟಿರ್ತಾರೆ, ಅವರಿಗೆಲ್ಲ ಅವ್ರದ್ದು ರೀಸನ್ ಇರುತ್ತೆ. ಇಲ್ಲ ಗಂಡ ತೀರೋಗಿರ್ತಾರೆ. ಸೊ ಅವರು ನಿಮ್ಮ ಪ್ರಕಾರ ಮನೆಯಿಂದ ಹೊರಗೆ ಬರಬಾರ್ದಾ, ಸೊ ಓಡಾಡಲೇಬಾರ್ದಾ, ಅಥವಾ ಬೇರೆ ಮದುವೆನೇ ಆಗಬಾರ್ದಾ, ಯಾಕೆ ಈ ಥರ ಬಂದು ಮಾತಾಡ್ತೀರಾ? ತುಂಬ ಡಿಸಪಾಯಿಂಟ್ ಆಗತ್ತೆ. ನಿಮ್ಮ ಮನೇಲೇ ಈ ಥರ ನಿಮ್ಮ ಅಕ್ಕ ತಂಗಿ ಅಥವಾ ನಿಮ್ಮ ತಂದೆ ತಾಯಿ, ಸೊ ನಿಮ್ಮ ಮನೇಲೇ ಈ ಥರ ನಿಮ್ಮ ಬಂಧು ಬಳಗಕ್ಕೆ ಈ ಥರ ಪ್ರಾಬ್ಲಮ್ ಆಗಿದ್ದರೆ ನೀವು ಯಾವ ಥರ ಫೇಸ್ ಮಾಡ್ತಾಯಿದ್ರಿ ಹೇಳಿ. ಸೊ ಅದೇ ಥರ ಬಂದು ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಇನ್ನೊಬ್ರು ಹೆಣ್ಮಕ್ಳಿಗೆ ಬಂದು ಈ ಥರ ಎಲ್ಲ ಕಮೆಂಟ್ಸ್ ಹಾಕಬೇಡಿ. ಸೊ ನಿಮಗೆ ನೀವು ಹಾಕೋ ಒಂದೊಂದು ಕಮೆಂಟ್ಗಳು ಕೆಲವೊಬ್ಬರು ಈಗ ನಾವು ಸ್ಟ್ರಾಂಗ್ ಇರ್ತೀವಿ, ಸ್ವಲ್ಪ ಬೇಜಾರಲ್ಲಾಗ್ತೀವಿ, ಮತ್ತೆ ಏನೋ ಒಂದು ಮಾಡಿಕೊಂಡು ಮೋಟಿವೇಟಾಗಿ ಸರಿ ತೊಗೊಳ್ತೀವಿ. ಕೆಲವೊಬ್ಬರು ಅದನ್ನೇ ತೊಗೊಂಡು ಸೂಸೈಡ್ ಮಟ್ಟಿಗೆಲ್ಲ ಹೋಗ್ತಾರೆ. ಸೊ ಹಾಗಾಗಿ ಇನ್ನೊಬ್ಬರಿಗೆ ನಾವು ಕಮೆಂಟ್ ಹಾಕುವಾಗ, ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡುವಾಗ ನೀವು ಸಾಧ್ಯವಾದಷ್ಟು ಒಳ್ಳೇದು ಮಾತಾಡಿ ಅವರಿಗೆ. ಸೊ ಕೆಟ್ಟದಂತೂ ಮಾಡ್ಲಿಕ್ಕೆ ಹೋಗಬೇಡಿ. ಕೆಟ್ಟದ್ದು ಒಳ್ಳೇದು ಮಾಡಲಿಕ್ಕಾಗಲ್ವಾ, ಸುಮ್ಮನೆ ತಟಸ್ಥವಾಗಿ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ. ಸೊ ನಂಗೆ ಬಂದಿರುವಂಥದ್ದು 3-4 ಕಮೆಂಟ್ಗಳು ಅಷ್ಟೊಂದು ತಲೆ ಕೆಡಿಸಿತ್ತು ನನಗೆ. ಸೊ ಹಾಗಾಗಿ ವಿಡಿಯೋ ಮಾಡ್ತಿದ್ದೀನಿ. ಅದಕ್ಕೋಸ್ಕರ ಇನ್ಮೇಲೆ ಡೈಲಿ ಲಾಗೇ ಮಾಡೋಣ, ಹೇಳೋರು ಹೇಳ್ಕೊಳ್ತಾ ಇರಲಿ, ಸಾವಿರ ಹೇಳ್ಕೊಳ್ಳಿ. ಸೊ ಅದನ್ನೇ ಒಂದು ಕಂಟೆಂಟಾಗಿ ಕ್ರಿಯೇಟ್ ಮಾಡೋಣ ಅಂಥೇಳಿ ವಿಡಿಯೋ ಶುರು ಮಾಡಿದೆ. ಸೊ ಬೇಡ ಅಂತಲೇ ಇದ್ದೆ ನಾನು, ಡೈಲಿ ಲಾಗ್ಸ್ ಮಾಡೋದು ಬೇಡ ಅಂತಲೇ ಇದ್ದೆ. ಆದರೆ ನಾನು ಸುಮ್ಮನೆ ಇದ್ದಷ್ಟು ಅದನ್ನು ನಿಜ ಅಂದ್ಕೊಳ್ಳೋರೇ ಜಾಸ್ತಿ. ಹಾಗಾಗಿ ನನ್ನ ಲೈಫ್ ಸ್ಟೈಲ್ಸ್ ಹೇಗಿರುತ್ತೆ ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾನೆ ಹೋಗ್ತೀನಿ. ಆವಾಗಾದರೂ ಅರ್ಥ ಆಗ ನಾನಿಲ್ಲಿ ಫೇಕಾಗಿ ಏನೂ ತೋರ್ಸೋಕ್ಕೆ ಹೋಗಲ್ಲ. ನನ್ನ ಲೈಫ್ ಸ್ಟೈಲು ಅಥವಾ ನಾನು ಏನಿದೆ ಅದನ್ನೇ ನಾನು ರಿಯಲಾಗಿ ತೋರ್ಸ್ಕೊಳಕ್ಕೆ ಹೋಗೋದು. ವೀಡಿಯೋಕ್ಕೋಸ್ಕರ ಅಂತ ನಾನು ಏನೂ ಮಾಡ್ಲಿಕ್ಕೆ ಹೋಗಲ್ಲ, ಅದು ಅವಶ್ಯಕತೆಯೂ ಇಲ್ಲ ನನಗೆ ಆ ಥರ.
ಇಷ್ಟೇ. ಸೊ ಹಾಗಾಗಿ ದಯವಿಟ್ಟು ಈ ಸೋಷಿಯಲ್ ಮೀಡಿಯಾ ಆಗಲಿ ಅಥವಾ ನಿಮ್ಮ ಅಕ್ಕಪಕ್ಕದವ್ರ ಮನೆಯವರಾಗಲಿ, ನಿಮ್ಮ ಸುತ್ತಮುತ್ತದವರು ಇದ್ದಾರೆ, ಯಾವತ್ತೂ ಯಾವ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ಲಿಕ್ಕೆ ಹೋಗಬೇಡಿ, ಕೆಟ್ಟದಾಗಿ ಕಮೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ, ಕೆಟ್ಟದಾಗಿ ಅವ್ರ ಬಗ್ಗೆ ಇನ್ನೊಬ್ರ ಹತ್ರ ಮಾತಾಡ್ಲಿಕ್ಕೆ ಹೋಗಬೇಡಿ ಅಷ್ಟೇ. ಯಾಕಂದರೆ ಅವ್ರಿಗೆ ಏನಾದರೂ ಆ ಕಿವಿಗೆ ಬಿತ್ತು ಅಂದರೆ ಅವ್ರು ಎಷ್ಟು ನೋವಲ್ಲಿರ್ತಾರೆ ಅಂತ ಹೇಳಿ ಸಿಚುವೇಶನ್ ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕೆ ನಿಮಗೆ ಇನ್ನೊಬ್ಬರ ಮನೆ ಉಸಾಬರಿ? ನಿಮ್ಮ ಹೆಂಡತಿ ಮಕ್ಕಳು, ನಿಮ್ಮ ಅಕ್ಕ ತಂಗಿ ಅಷ್ಟನ್ನೇ ನೋಡಿಕೊಂಡು ಆರಾಮಾಗಿರಿ ಅಷ್ಟೇ. ನಮ್ಮ ಸುತ್ತಮುತ್ತ ಜನಗಳು ಆಲ್ಮೋಸ್ಟ್ ಇದರಲ್ಲೇ ತುಂಬಿಕೊಂಡಿದ್ದಾರೆ ಅಂದ್ಕೊಳ್ತೀನಿ. ಇನ್ನೊಬ್ರ ಬಗ್ಗೆ ಗಾಸಿಪ್ ಮಾಡೋದಾಗಲಿ, ಇನ್ನೊಬ್ರು ಯಾರ ಮನೆಗೆ ಹೋದರು, ಏನು ತಿಂದರು, ಯಾರ ಜೊತೆ ಓಡಾಡಿದ್ರು, ಅವ್ರು ಯಾರು ಬಟ್ಟೆ ಹಾಕಿದ್ರು, ಇವಳು ಏನು ಇಷ್ಟೊಂದು ಆಡಂಬರವಾಗಿದ್ದಾಳೆ, ಇವಳ ಗಂಡ ಇಲ್ಲ, ಇವಳ ಗಂಡ ದುಡ್ಡು ಕೊಡಲ್ಲ, ಇವಳ ಗಂಡ ಇಲ್ಲ, ಗಂಡ ಬಿಟ್ಟಿದ್ದಾಳೆ ಅಥವಾ ಗಂಡ ಸತ್ತೋಗಿದ್ದಾರೆ, ಇವಳು ಕೆಲ್ಸಕ್ಕೆ ಹೋಗಲ್ಲ, ಆದರೆ ಇವಳು ಹೆಂಗೆ ಆಡಂಬರವಾಗಿದ್ದಾಳೆ, ಯಾಕೆ ಚಿಂತೆ ನಿಮಗೆ? ಕಂಡೋರ ಮನೆ ಚಿಂತೆ ಯಾಕೆ? ನಿಮ್ಮ ಮನೆ ನೀವು ಚಿಂತೆ ಮಾಡಿಕೊಂಡು ನೀವು ಡೆವಲಪ್ಮೆಂಟ್ ಆಗೋದು ನೋಡಿ, ಇನ್ನೊಬ್ರ ಮನೆ ಚಿಂತೆ ಯಾಕೆ? ಸೊ ಅದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಲಿ ಆಗ್ತಾನೇ ಇರುತ್ತೆ. ಈವನ್ ಕೆಟ್ಟದಾಗಿ ನಾವು ಮಾತಾಡಿದಾಗಲೇ ರಿಪೀಟ್ ಅವ್ರೇನಾದರೂ ನಿಮಗೆ ಹೇಳಿದಾಗ ಅದೆಷ್ಟು ಬೇಜಾರಾಗುತ್ತೆ, ಹಾಗೆ ಅಲ್ವಾ? ಸೊ ನೀವು ಮಾತಾಡುವಾಗಲೂ ಯೋಚನೆ ಮಾಡಬೇಕಾಗತ್ತೆ. ಯಾವತ್ತೂ ಇನ್ನೊಬ್ಬರು ಹೆಣ್ಮಕ್ಳು ಕಣ್ಣಲ್ಲಿ ಅಥವಾ ಕಣ್ಣೀರು ತರಿಸ್ಬೇಡಿ. ಅದು ನಿಮ್ಮ ಮನೆ ಮಕ್ಕಳಿಗೆ ನಿಮಗೆ ಕೆಟ್ಟದ್ದು. ಏನಾದರೂ ಮಾಡ್ಕೊಳ್ಳಿ, ಅವ್ರು ಕೆಟ್ಟದ್ದು ಮಾಡ್ತಾಯಿದ್ದಾರಂತ ಗೊತ್ತಿದ್ದರೂ ನಿಮಗೆ ಯಾಕದು? ಮಾಡ್ಕೊಳ್ಳಿ ಬಿಡಿ. ಅವ್ರವ್ರು ಅವರು ಒಪಿನಿಯನ್ ಅವ್ರದ್ದು, ಅವು ಏನು ಹೇಳ್ತಾರೆ, ಅವ್ರ ಸ್ವಂತ, ಅದು ವೈಯಕ್ತಿಕ ಅಲ್ವಾ? ಅದಕ್ಕೆ ನಾವು ಯಾಕೆ ಮೂಗು ತೂರಿಸ್ಲಿಕ್ಕೆ ಹೋಗಬೇಕು? ಸೊ ಇಷ್ಟು ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಈವನ್ ಇದು ಬಿಟ್ಟು ನೀವೇನಾದರೂ ನನ್ನ ಡಿಮೋಟಿವ್ ಮಾಡಬೇಕು ಅಂತ ಹೇಳಿ ಕಮೆಂಟ್ ಮಾಡಿದರೂ ನನಗೇನು ತೊಂದರೆ ಇಲ್ಲ, ಬ್ಲಾಕ್ ಮಾಡ್ತೀನಿ ಅಥವಾ ಹೋಲ್ಡ್ ಮಾಡ್ತೀನಿ ಅಷ್ಟೇ. ಸೊ ಈರುಳ್ಳಿ ಹೆಚ್ಚಬೇಕಾದ್ರೂ ಕಣ್ಣೀರು ಬರ್ತಾಯಿತ್ತು. ಸೊ ಮಟನ್ ಅಂತೂ ಫಸ್ಟೇ ಬೇಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಸಾಂಬಾರು ಮಾಡಿ ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತೇಳಿ. ಇಷ್ಟು ಮಾಡಲ್ಲ, ಎಳೆ ಮಾಂಸ, ಹಾಗಾಗಿ ಒಂದೇ ವಿಸಲ್ ತಕ್ಕೊಂಡೆ. ಅದನ್ನೊಂದು ಪಾತ್ರೆಗೆ ಹಾಕೋಬಿಟ್ಟು ಇಲ್ಲಿ ಅದೇ ಪಾತ್ರೆಗೆ ಸ್ವಲ್ಪ ತುಪ್ಪ ಮತ್ತು ಬೆಣ್ಣೆ, ಸಾರಿ ಎಣ್ಣೆ ಹಾಕ್ಕೊಂಡು ಬಾಡಿಸ್ಕೋಬೇಕಾಗತ್ತೆ. ಸೊ ನೀವು ಬಿರಿಯಾನಿ ಮಾಡಬೇಕಂದ್ರೆ ನಾನು ಹೇಳಿರೋ ಪ್ರಕಾರ ತುಂಬ ಎಳೆ ಮಾಂಸ ಇತ್ತು ಅಂದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ತುಂಬ ಎಳೆ ಮಾಂಸ ಇತ್ತು, ನಾನು ಸ್ವಲ್ಪ ಆಯ್ಲಿ ಆಯ್ಲಿನೇ ಆಗ್ಬಿಡ್ತು. ಯಾಕಂದರೆ ಅದ್ರಲ್ಲಿ ಚರ್ಬಿ ಅಂತಲ್ಲ ಅದೆಲ್ಲ ಬಿಟ್ಕೊಬಿಟ್ಟು ತುಂಬ ಆಯ್ಲಿ ಆಯಿತು. ನಾನು ತುಪ್ಪ ಬೇರೆ ಹಾಕಿದ್ದೆ, ಅಷ್ಟೊಂದು ತಲೆ ನಾನು ಹೇಳಿದ್ನಲ್ಲ ಯಾಕೋ ಮೂಡ್ ಬೇರೆ ಅಪ್ಸೆಟ್ ಆಗಿತ್ತು, ಏನೇನೋ ಥಿಂಕ್ ಮಾಡ್ತಾ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಸ್ವಲ್ಪ ಮಸಾಲೆನೂ ಜಾಸ್ತಿ ಆಯಿತು. ಹಾಗಾಗಿ ಇನ್ನು ಪೂರ್ತಿಯಾಗಿ ಡಿಟೇಲಾಗಿ ನಿಮಗೆ ನಾನು ಇಲ್ಲಿ ತೋರಿಸ್ತಾ ಇಲ್ಲ ನಾನು ವೀಡಿಯೋದಲ್ಲಿ ಬಿರಿಯಾನಿ ಹೆಂಗೆ ಮಾಡೋದು ಅಂತ ಹೇಳಿ. ಹೆಣ್ಮಕ್ಳು ಪರಿಸ್ಥಿತಿ, ಸೊ ಎಷ್ಟೇ ನೋವಿರಲಿ ಅವರಲ್ಲಿ, ಏನೇ ನೋವಿರಲಿ, ಎಂಥದ್ದೇ ಹುಷಾರಿರಲಿ, ಆದರೆ ಅವರು ಗಂಡ ಮಕ್ಕಳು ಅಥವಾ ಅವ್ರ ತಂದೆ ತಾಯಿ ಅವ್ರ ಅತ್ತೆ ಮಾವನಿಗೋಸ್ಕರ ಕೆಲವೊಂದು ಮನೇಲಿರುತ್ತಲ್ವ ಆ ಕೆಲಸಗಳನ್ನ ಮಾಡಲೇಬೇಕು. ಇವತ್ತು ಮಾಡೋ ಮೂಡಲ್ಲಿ ಇರಲಿಲ್ಲ. ನನ್ನ ಮಗಳು ಬೆಳಗ್ಗೆನೇ ಹೇಳಿದ್ಲು, ಚಿತ್ರಾನ್ನ ಮಾಡಿದ್ದೆ. ಸೊ ಅಮ್ಮ ಬಿರಿಯಾನಿನಾ ಅಂತ ಕೇಳಿದ್ಲು, ಯಾಕೋ ಬೇಜಾರಾಯಿತು. ಸೊ ಹಂಗಾಗಿ ಬಿರಿಯಾನಿ ಮಾಡಿಬಿಟ್ಟೆ.
ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಮಟನ್ ಹೆಂಗೂ ತರೋಣ ಅಂತಿದ್ನಲ್ಲ, ಚಿಕನಲ್ಲಿ ಯಾವಾಗಲೂ ಮಾಡ್ತೀನಿ, ಮಟನಲ್ಲಿ ಮಾಡೋಣ ಅಂತ ಮಾಡಿಕೊಂಡೆ. ಈ ಥರ ನಮ್ಮ ಸಿಚುಯೇಷನ್ ಏನೇ ಇದ್ದರೂ ನಮ್ಮ ಮಕ್ಕಳಿಗೋಸ್ಕರ ನಾವು ಬದುಕೊಳ್ಳೇಬೇಕು, ಆ ಥರ ಆಗಿದೆ ನಮ್ಮ ಪರಿಸ್ಥಿತಿನೂ. ತಿನ್ನೋಕ್ಕೇನು ತೊಂದರೆ ಇಲ್ಲ, ತಿನ್ನಲಿಕ್ಕೆ, ದುಡ್ಡಿಗೆ, ಸೊ ಯಾವುದೇ ಥರ ತೊಂದರೆ ಇಲ್ಲ. ಏನು ಇಷ್ಟಪಟ್ಟಿದ್ದು ತಗೊಳ್ಳೋದು, ತಿನ್ನೋದು ಎಲ್ಲದೂ ದೇವ್ರು ಕೊಟ್ಟಿದ್ದಾನೆ ನನಗೆ. ಬಟ್ ಈ ಥರ ಚುಚ್ಚು ಮಾತು ಕೇಳಿದಾಗ ತುಂಬ ಡಿಸಪಾಯಿಂಟ್ ಆಗ್ತೀನಿ. ಸೊ ನನ್ನ ಮಗಳು ನೋಡಿದಾಗ ಇದನ್ಸುತ್ತೆ, ಯಾಕಂದರೆ ಸಿಚುಯೇಷನ್ ಏನೂ ಮಾಡಲಿಕ್ಕಾಗಲ್ಲ. ನಮ್ಮ ಮನೆಯವರು ಅಷ್ಟೇ, ಇಲ್ಲಿ ಕೆಲಸ ಸರಿಯಾಗಲ್ಲ ಅಂಥೇಳಿ ದೂರ ಹೋದರು, ಅದೊಂದು ಬೇಜಾರಿದೆ, ಏನು ಮಾಡಲಿಕ್ಕೂ ಆಗಲ್ಲ. ಸೊ ಕೆಲವೊಂದು ಸಲ ಜೀವನ ಹೇಗೆ ಬರುತ್ತೆ ಹಾಗೆ ನಡೆಸ್ಕೊಳ್ಳೇಬೇಕಾಗತ್ತೆ. ಜೀವನ ಅನ್ನೋದು ತುಂಬ ಸಿಂಪಲ್ ಅಲ್ಲ. ನಾವು ಅಂದ್ಕೊಂಡಂಗೆ ಹಿಂಗೇ ಇರಬೇಕು, ಹೀಗೇ ಇರಬೇಕು, ಹಿಂಗಿಂಗೆ ಆಗುತ್ತೆ ಜೀವನದಲ್ಲಿ ಅಂದರೆ ನೋ ಚಾನ್ಸು. ಸೊ ಏನಾಗಬೇಕು ಅದಂತ ಹಣೆ ಬರಹದಲ್ಲಿ ಇತ್ತು ಅಂದರೆ ಸೊ ಅದು ಹಾಗೆ ಆಗೋದು. ನಾವು ಅಂದ್ಕೊಳ್ತೀವಿ ಸೊ ಈ ದಿನ ಹಿಂಗಿಂಗೆ ಇರಬೇಕು, ಇವತ್ತು ಹಿಂಗಿಂಗೆ ಆಗಬೇಕು ಅಂತ, ನೋ ಚಾನ್ಸ್, ಅದು ಸಾಧ್ಯನೇ ಇಲ್ಲ. ಸೊ ಆ ದಿನ ನಾವು ಏನು ಅಂದ್ಕೊಂಡಿರ್ತೀವಿ ಡೆಟ್ ಅಪೋಸಿಟಲ್ಲೇ ಇರುತ್ತೆ. ತುಂಬ ರೇರ್ ಕೇಸ್ ಇವತ್ತಿನ ದಿನ ಹೀಗೀಗೆ ಆಗಬೇಕು ಅಂತ ಹೇಳಿ ಅದೇ ದಿನ ಹಂಗಂಗೆ ಆಗುತ್ತೆ ಅಂದರೆ ತುಂಬ ರೇರ್ ಕೇಸ್ ಆ ಥರ ಆಗುವಂಥದ್ದು. ತುಂಬ ರೇರ್ ಕೇಸ್ ಅಂದರೆ ತುಂಬ ರೇರ್ ಕೇಸು. ಸೊ ಹಾಗಾಗಿ ಏನಂದರೂ ಜೀವನದಲ್ಲಿ ಏನು ಬಂದರೂ ನಾವು ಎಕ್ಸ್ಪೆಕ್ಟ್ ಮಾಡೋ ಥರ ಇರಬೇಕು. ಸೊ ಜೀವನದಲ್ಲಿ ಕುಗ್ಗೋ ಥರ ಇರಬಾರ್ದು ಹೆಣ್ಮಕ್ಳಿಗೆ, ಎಸ್ಪೆಷಲಿ ಹೆಣ್ಮಕ್ಳು. ಸೊ ಏನಾದರೂ ಡಿಮೋಟಿವ್ ಆಯಿತು ಅಂದರೆ ಈ ಥರದೆಲ್ಲ ನಿಮಗೆ ಏನಿದೆ ಮುಂದೆ ಒಂದು ಗುರಿ, ಅದ್ರ ಬಗ್ಗೆ ಫೋಕಸ್ ಮಾಡಿ, ಅದ್ರ ಬಗ್ಗೆ ಯೋಚನೆ ಮಾಡಿ. ಆವಾಗ ಈ ಥರದ್ದೆಲ್ಲ ಬೇಜಾರಾಗುತ್ತೆ ನಿಜವಾಗ್ಲೂ. ಕಿವಿ ಕೇಳಿದಾಗ ತುಂಬ ಹರ್ಟ್ ಆಗುತ್ತೆ, ಏನು ಮಾಡಲಿಕ್ಕೂ ಆಗಲ್ಲ. ಸೊ ಜೀವ ಅಂತೂ ದೇವ್ರು ಕೊಟ್ಟಿದ್ದೊಂದು ಜೀವನ ನಾವಾಗಲೇ ಯಾವತ್ತೂ ಕಳ್ಕೊಬಾರ್ದು. ಅದೊಂದು ಏನು ಹೇಳ್ತಾರೆ, ಆ ಜೀವನನ ಆ ಜೀವ ದೇವ್ರು ತಗೊಳ್ಳೋ ತನಕನೂ ನಾವು ಆ ಥರ ಯಾವುದೋ ಕೆಲ್ಸಕ್ಕೆ ಹೋಗಬಾರ್ದು. ಹಾಗಾಗಿ ನಿಮ್ಮ ಜೀವನನ ಅವ್ರ ಎದುರುಗಡೆ ಎತ್ತಿ ತೋರಿಸ್ಬೇಕು ಅಷ್ಟೇ. ಸೊ ಅದೇ ಥರ ನಾನು ನಿಂತಿದ್ದೀನಿ. ಸೊ ಒಂದು ಇದರಲ್ಲಿ ಇವಳ ಹತ್ರ ಏನೂ ಆಗಲ್ಲ ಅಂದಮೇಲೆ ನಾನು ಎಲ್ಲದನ್ನು ಸಾಧಿಸಿ ತೋರಿಸಿದ್ದೀನಿ ಅಂದರೆ ನನ್ನ ದುಡಿಮೆಲೇ ನಾನು ಬದುಕ್ತಾಯಿದ್ದೀನಿ. ಯಾರ ಹತ್ರನೂ ಒಂದು ರೂಪಾಯಿ ಇಸ್ಕೊಳ್ಳೋದಿಲ್ಲ, ಬೇಡ್ಕೊಳ್ಳೋದು ಇಲ್ಲ ನಾನು. ಆ ಥರ ಸಿಚುಯೇಷನು. ಚಾನಲ್ ಹೋದಾಗ ಬೇಜಾರಾಯಿತು, ಹಳೆ ಚಾನಲ್ ಹೋದಾಗ ಹೆಂಗಪ್ಪ ಜೀವನ ನಡೆಸೋದು ಅಂತೇಳಿ. ಬಟ್ ಫೇಸ್ಬುಕ್ಕಲ್ಲಿ ಅರ್ನಿಂಗ್ಸ್ ಬರ್ತಾಯಿದೆ, ಸೊ ಹ್ಯಾಪಿ ಇದ್ದೀನಿ. ಅಂದರೆ ನನ್ನ ಮನೆ ಜೀವನ, ನನ್ನ ಜೀವನ, ನನ್ನ ಮಗಳ ಜೀವನ ನಡೆಸೋ ಅಷ್ಟು ಫೇಸ್ಬುಕ್ಕಲ್ಲಿ ಅಮೌಂಟ್ ಬರ್ತಾಯಿದೆ. ಯೂಟ್ಯೂಬ್ ಅಷ್ಟು ದೊಡ್ಡ ಅಮೌಂಟ್ ಬರಲಿಲ್ಲ ಅಂದರೂ ಜೀವನಕ್ಕೇನು ಕಷ್ಟ ಇಲ್ಲ. ಸೊ ಆ ಥರ ಆಗಿದೆ. ಹಾಗಾಗಿ ನಿಮಗೆ ಯಾವ್ದು ಒಳ್ಳೆ ಪ್ಲಾಟ್ಫಾರ್ಮಲ್ಲಿ ಅಲ್ಲಿ ಜೀವನ ರೂಪಿಸ್ಕೊಳ್ಳಿಕ್ಕೆ ನೋಡ್ಕೊಳ್ಳಿ, ಅಥವಾ ಏನಾದರೂ ಉದ್ಯೋಗ ಕಲಿತು ಮಾಡ್ತೀನಿ ಅಂದರೂ ತುಂಬ ಒಳ್ಳೆಯ ಕೆಲಸ. ಸೊ ಹಾಗಾಗಿ ಮನೇಲಿ ಸುಮ್ಮನೆ ಕೂತ್ಕೊಳ್ಳೋದ್ಕಿಂತ ಈ ಥರ ಏನಾದರೂ ಮಾಡ್ತಾಯಿರಿ, ಚೆನ್ನಾಗಿರುತ್ತೆ ಜೀವನ. ಈ ಹೇಳೋರು ಕೇಳೋರೆಲ್ಲ ಯಾರೂ ನಮ್ಮ ಕಷ್ಟನ ತಗೊಳ್ಳಲ್ಲ.
ಅವ್ರೇನಿದ್ರು ನಮ್ಮ ಸುಖನ ಮಾತ್ರ ಬಂದು ಶೇರ್ ಮಾಡ್ಕೊಳ್ತಾರೆ. ನಿಮ್ಮ ಮನೇಲಿ ದೊಡ್ಡಕ್ಕೆ ಹೊಗೆ ಹೋಗ್ತಾಯಿದ್ರೆ ಬಂದು ಊಟ ತಿಂಡಿ ಎಲ್ಲ ಮಾಡ್ತಾರೆ. ಕಷ್ಟ ಇದೆ ಅಂದರೆ ಯಾರು ಇಣುಕಿ ಸಮೇತ ನೋಡಲ್ಲ. ಅದು ಪಕ್ಕದವರಾದರೂ ಆಗಲಿ, ನಮ್ಮ ಫ್ಯಾಮಿಲಿಯವರಾಗಲಿ. ಸುಮ್ಮನೆ ಹೇಳೋದು, ನಮ್ಮ ಕಷ್ಟಕ್ಕೆ ಫ್ಯಾಮಿಲಿಯವ್ರು ಬರಲ್ಲ, ಸ್ನೇಹಿತರು ಬರ್ತಾರೆ, ಇಲ್ಲ ಸ್ನೇಹಿತರು ಬರಲ್ಲ, ಫ್ಯಾಮಿಲಿಯವ್ರು ಬರ್ತಾರೆ ಅಂತ ಸುಮ್ಮನೆ ಮಾತು, ಸುಳ್ಳೇ ಅದೆಲ್ಲ. ಸೊ ನಮಗೆ ನಾವೇ. ಈಗ ಮಟನ್ ಬಿರಿಯಾನಿ ಸಿಂಪಲಾಗಿ ಹೇಗೆ ಮಾಡ್ತೀನಿ ಅಂದರೆ, ಮಟನ್ ಒಂದು ವಿಸಲ್ ಬೇಯಿಸ್ಕೊಂಡೆ. ಆಮೇಲೆ ಈರುಳ್ಳಿ ಟೊಮೊಟೊ ಎಲ್ಲ ಬಾಡಿಸ್ಕೊಂಡು ಅದಕ್ಕೆ ಸ್ಪೈಸಸ್ ಹಾಕ್ಕೊಂಡೆ. ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕ್ಕೊಂಡು ಸ್ಪೈಸಸ್ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಟೊಮೊಟೊ ಎಲ್ಲ ಹಾಕ್ಕೊಂಡು ಬಾಡಿಸ್ಕೊಂಡೆ. ಆಮೇಲೆ ಮಟನ್ ಏನು ಬೇಯಿಸ್ಕೊಂಡಿರ್ತೀರಲ್ವ, ಆ ಮಟನನ್ನು ಹಾಕ್ಕೊಂಡು ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಪಾಲಕ್ಕು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟನ್ನು ಪೇಸ್ಟ್ ಮಾಡಿಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಉಪ್ಪು, ಅರಿಶಿನ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಂಡು ಅಕ್ಕಿ ಹಾಕಿ ಮಟನ್ ಬೇಯಿಸಿದ ನೀರಲ್ಲೇ ಹಾಕಿ ಒಂದು 2 ವಿಸಲ್ ತೊಗೊಂಡ್ರೆ ಆಗುತ್ತೆ. ಮಟನ್ ಬೆಂದಿದೆಯಾ ಅಂತೇಳಿ ಒಂದೆರಡು ಪೀಸ್ ತೆಗ್ದು ನೋಡ್ತಾಯಿದ್ದೆ. ತುಂಬ ಏನಂದರೆ ತುಂಬ ಸ್ಮೂತಾಗಿತ್ತು. ಇನ್ನೊಂದು ವಿಸಲ್ ಹೊಡೆಸಿದ್ರೆ ಗ್ಯಾರಂಟಿ ಬೆಂದೋಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಫೈನಲಿ ಮಟನ್ ನೋಡಿ ಸ್ವಲ್ಪ ಆಯ್ಲಿ ಆಯ್ಲಿ ಅನಿಸುತ್ತೆ. ಸೊ ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಈ ಸಲ ಏನೂ ಮಾಡಲಿಕ್ಕೆ ಹೋಗಿಲ್ಲ. ಒಂದೆರಡು ಐಟಮ್ ತಂದಿದ್ದೆ, ಅದನ್ನು ನಿಮ್ಮೊಟ್ಟಿಗೆ ತೋರಿಸೋಣ ಅಂತ ಹೇಳಿ. ಲಾಸ್ಟ್ ಇಯರೇ ಎಲ್ಲ ತೊಗೊಂಡಿದ್ದೆ. ಹಾಗಾಗಿ ಈ ಥರ ಎರಡು ಜಡೆಗೆ ಹಾಕ್ತಾರಲ್ಲ ಹೂವು, ಹಾಗೆ ಇದೊಂದು ತಂದಿದ್ದೀನಿ. ಸೊ ಇದನ್ನು ಖಂಡಿತ ಡೆಕೋರೇಟ್ ಮಾಡೋದು ನಾನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆನೇ ಇದು ಮುಖವಾಡ ಅಂತೂ ಹಿಂದಿನೇ ಇದೆ. ನಾನು ಬೆಳ್ಳಿ ಮುಖವಾಡ ವರಮಹಾಲಕ್ಷ್ಮಿಗೆ ಇಡಲ್ಲ, ಬೆಳ್ಳಿ ಮುಖವಾಡ ದಿನಾ ಪೂಜೆ ಮಾಡ್ತೀನಲ್ಲ ಅದಕ್ಕೆ ಇಡುವಂಥದ್ದು. ಸೊ ಇಷ್ಟೇ, ಇಷ್ಟು ಬಿಟ್ಟರೆ ಸ್ಟಿಕ್ ಅಂತಂದಿದ್ದೀನಿ. ಸೊ ಒಂದು ಸೊಂಟದ ಪಟ್ಟಿ ಈ ಥರ ತಂದಿದ್ದೀನಿ. ಹೋದ ಸಲ ಅದೊಂಥರ ಮಾಮೂಲಿ ತಂದಿದ್ದೆ, ಅದು ಸ್ಟಿಚ್ ಮಾಡೋಕ್ಕೆ ಬರ್ತಿರಲಿಲ್ಲ, ಹಾಗಾಗಿ ಈ ಥರ ಕಟ್ಟೋದೇ ತಂದಿದ್ದೀನಿ. ಸೊ ಇಷ್ಟೇ ಇವತ್ತು ನನ್ನ ಕತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಸಾಧ್ಯ ಆದರೆ ಕಮೆಂಟ್ ಬಾಕ್ಸಲ್ಲಿ ಒಳ್ಳೆ ಥರ ಕಮೆಂಟ್ ಮಾಡಿ. ಸೊ ಸಿಗ್ತೀನಿ ಇನ್ನೊಂದು ವೀಡಿಯೋದೊಂದಿಗೆ. Thank you, bye.